ನಾಪತ್ತೆಯಾಗಿದ್ದ ವಿವಾಹಿತ ವ್ಯಕ್ತಿಯೊಬ್ಬ ಲಿಂಗವನ್ನ ಬದಲಾವಣೆ ಮಾಡಿಕೊಂಡು ಪತ್ತೆಯಾಗಿರುವಂತಹ ಘಟನೆ ರಾಮನಗರದಲ್ಲಿ ವರದಿಯಾಗಿದೆ. 2017ರಲ್ಲಿ ಮನೆಯನ್ನ ಬಿಟ್ಟು ಹೋಗಿದ್ದ ಗಂಡ ಇದೀಗ ಲಿಂಗ ಪರಿವರ್ತನೆ ಮಾಡಿಕೊಂಡಿದ್ದನ್ನ ಕಂಡು ಕುಟುಂಬಸ್ಥರು ಅಪಘಾತಕ್ಕೆ ಈಡಾಗಿದ್ದಾರೆ. ಗಂಡನನ್ನ ಆ ರೂಪದಲ್ಲಿ ಕಂಡ ಹೆಂಡತಿ ಅಪಘಾತಕ್ಕೆ ಈಡಾಗಿದ್ದಾರೆ. ಮೂಲಗಳ ಪ್ರಕಾರ ಚಿಕನ್ ಅಂಗಡಿಯಲ್ಲಿ ಕೆಲಸವನ್ನ ಮಾಡ್ತಿದ್ದ ಲಕ್ಷ್ಮಣ್ ರಾವ್ ಎಂಬುವರು 2015ರಲ್ಲಿ ಮದುವೆಯಾಗಿ ಪತ್ನಿಯೊಂದಿಗೆ ರಾಮನಗರದಲ್ಲಿ ನೆಲೆಸಿದ್ರು. ಪತ್ನಿಗೆ ಇಬ್ಬರು ಗಂಡು ಮಕ್ಕಳು ಕೂಡ ಇದ್ದಾರೆ. ಮದುವೆ ಆದ 2 ವರ್ಷಕ್ಕೆ ಅಂದರೆ 2017ರಲ್ಲಿ ಲಕ್ಷ್ಮಣ್ ಸಾಲದ ವಿಚಾರಕ್ಕೆ ಜುಗುಪ್ಸೆಗೊಂಡು ಮನೆಯಿಂದ ನಾಪತ್ತೆಯಾಗಿದ್ದ. ಗಂಡನ ಬಗ್ಗೆ ಯಾವುದೇ ಸುಳಿವು ಸಿಗದ ಕಾರಣ ಪತ್ನಿ ಐಜೂರು ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ರು. ಆದರೆ ಆತನ ಬಗ್ಗೆ ಸುಳಿವು ಸಿಗಲೇ ಇರಲಿಲ್ಲ. ಆದರೆ ಈತನ ಬಗ್ಗೆ ಸುಳಿವು ಸಿಕ್ಕಿದೆ, ಅದು ಒಂದು ರಿಯಾಲಿಟಿ ಶೋನ ಮುಖಾಂತರವಾಗಿ. ಬರೋಬ್ಬರಿ 6 ವರ್ಷಗಳ ಬಳಿಕ ಇದೀಗ ಲಕ್ಷ್ಮಣ್ ರಾವ್ ಸುಳಿವು ಪತ್ತೆಯಾಗಿದೆ. ಆದರೆ ಸುಳಿವು ನೀಡಿದ್ದು ಮಾತ್ರ Kannada reality show Bigg Boss. ಹೌದು, ಇತ್ತೀಚೆಗೆ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಸ್ಪರ್ಧಿ ನೀತು ವನಜಾಕ್ಷಿ ಮೈಸೂರಿಗೆ ಆಗಮನ ಮಾಡಿದ್ರು. ಮೈಸೂರಿನಲ್ಲಿ ತೃತೀಯ ಲಿಂಗಿಗಳು ಅವರನ್ನ ಸ್ವಾಗತವನ್ನ ಮಾಡಿದ್ರು. ಈ ವೇಳೆ ತೃತೀಯ ಲಿಂಗಿ ರಶ್ಮಿಕಾ ಮಾಡಿದ್ದ ರೀಲ್ಸ್ನಲ್ಲಿ ಲಕ್ಷ್ಮಣ್ ಹೆಣ್ಣಾಗಿ ಕಾಣಿಸಿಕೊಂಡಿದ್ದಾರೆ. ಈ ವಿಡಿಯೋ ವ್ಯಾಪಕ ವೈರಲ್ ಆಗಿದೆ. ವೈರಲ್ ಆಗಿದ್ದ ರೀಲ್ಸ್ನಲ್ಲಿ ಲಕ್ಷ್ಮಣ್ ಮುಖ ಸ್ಪಷ್ಟ ಹೋಲಿಕೆ ಇತ್ತು. ಹೀಗಾಗಿ ಕುಟುಂಬದವರಿಗೂ ಲಕ್ಷ್ಮಣ್ ಇರಬಹುದು ಅನ್ನುವಂತಹ ಅನುಮಾನ ಶುರುವಾಯಿತು. ತೃತೀಯ ಲಿಂಗಿಗಳ ಸಾಮಾಜಿಕ ಹೋರಾಟಗಾರ್ತಿ ರಶ್ಮಿಕಾ ಹೆಸರಿನ ರಿಯಲ್ ಪ್ರೊಫೈಲ್ನನ್ನ ಪರಿಶೀಲನೆ ಮಾಡಿದಾಗ ಐಜೂರು ಪೊಲೀಸ್ ಠಾಣೆಯ ಪೊಲೀಸರು ದಂಗಾಗಿದ್ದಾರೆ. ಲಕ್ಷ್ಮಣ್ ರಾವ್ ವಿಚಾರ ಪ್ರಸ್ತಾಪವಾಗಿದೆ. ಹಿನ್ನೆಲೆ ಗೊತ್ತಿಲ್ಲವಾದರೂ ವಿಳಾಸವನ್ನ ಕೊಡುವುದಾಗಿ ರಶ್ಮಿಕಾ ಅವರು ಹೇಳಿದ್ದಾರೆ. ವಿಳಾಸ ಅನುಸರಿಸಿ ತೆರಳಿದ್ದ ಪೊಲೀಸರಿಗೆ ಶಾಕ್ ಎದುರಾಗಿದೆ. ಪೊಲೀಸರು ಬಳಿ ಇದ್ದ ಫೋಟೋಗೂ ಎದುರಿಗೆ ಕಾಣ್ತಾ ಇರುವಂತಹ ಹೆಣ್ಣಿಗೂ ಅಜಗಜಾಂತರ ವ್ಯತ್ಯಾಸವಿತ್ತು. ಮುಖ ಮಾತ್ರ ಪೂರ್ಣ ಪ್ರಮಾಣದಲ್ಲಿ ಹೋಲಿಕೆ ಆಗ್ತಾ ಇತ್ತು. ಪೊಲೀಸರು ನೀವು ಲಕ್ಷ್ಮಣ್ ಅಲ್ವಾ ಅಂತ ಕೇಳಿದಾಗ ನಾನು ಲಕ್ಷ್ಮಣ್ ರಾವ್ ಅಲ್ಲ, ನಾನು ವಿಜಯಲಕ್ಷ್ಮಿ ಅಂತ ಉತ್ತರವನ್ನ ನೀಡಿದ್ದಾರೆ. ಎಷ್ಟೇ ಪ್ರಯತ್ನ ಮಾಡಿದ್ರು ನಾನು ವಿಜಯಲಕ್ಷ್ಮಿ ಅಂತ ಲಕ್ಷ್ಮಣ್ ಪಟ್ಟು ಹಿಡಿದು ಕುಳಿತುಕೊಳ್ತಾರೆ. ಪೊಲೀಸರು ಒಂದು ಹಂತದಲ್ಲಿ ಬೇರೆಯ ಅಭಿಪ್ರಾಯಕ್ಕೆ ಬಂದ್ಬಿಡ್ತಾರೆ. ಲಕ್ಷ್ಮಣ್ ನೀವು ಹಾಗೆಯೇ ಕಾಣ್ತಾ ಇದ್ದೀರಾ ಅನ್ನುವಂತಹ ವಿಚಾರವನ್ನ ಕೂಡ ಹೇಳ್ತಾರೆ. ನೀವು ವಾಪಸ್ ಹೋಗಿ ಅಂತ ಪೊಲೀಸರು ಹೇಳಿದಾಗ ವಾಪಸ್ ಹೋಗುವ ವೇಳೆ ಜೋರಾಗಿ ಲಕ್ಷ್ಮಣ್ ಅಂತ ಇನ್ಸ್ಪೆಕ್ಟರ್ ಕೂಗ್ತಾರೆ. ಕೂಡಲೇ ಹಾ ಅಂತ ಪ್ರತಿಕ್ರಿಯೆಯನ್ನ ನೀಡ್ತಾರೆ ವಿಜಯಲಕ್ಷ್ಮಿ. ಪೊಲೀಸರಿಗೂ ಎಲ್ಲವೂ ಖಾತ್ರಿಯಾಗುತ್ತೆ. ಐಸೂರು ಠಾಣೆಗೆ ಕರೆತಂದ ವಿಚಾರಣೆಯನ್ನ ನಡೆಸ್ತಾರೆ. 2017ರಲ್ಲಿ ರಾಮನಗರವನ್ನ ಬಿಟ್ಟು ಹೋಗಿದ್ದ ಲಕ್ಷ್ಮಣ್ ಲಿಂಗ ಪರಿವರ್ತನೆ ಮಾಡಿಕೊಂಡಿರುವುದು ತಿಳಿಯುತ್ತೆ. ಆತನನ್ನ ಕಂಡು ತನಿಖೆಯನ್ನ ಮಾಡ್ತಾರೆ. ಪೊಲೀಸರೇ ಶಾಕ್ ಆಗ್ತಾರೆ. ಬಳಿಕ ಕುಟುಂಬಸ್ಥರನ್ನ ಪೊಲೀಸರು ಠಾಣೆಗೆ ಕರೆಸ್ತಾರೆ. ಠಾಣೆಗೆ ಆಗಮಿಸಿದ ಗಂಡ ಹೆಣ್ಣಾಗಿ ಪರಿವರ್ತನೆಯಾಗಿದ್ದನ್ನ ಕಂಡು ಪತ್ನಿ ಮೂರ್ಛೆ ಹೋಗ್ತಾಳೆ. ತನ್ನ ತಂದೆಯ ಅವತಾರವನ್ನ ಕಂಡು ಪುಟ್ಟ ಮಕ್ಕಳು ಏನ್ ಹೇಳಬೇಕು ಅಂತಾನೆ ಗೊತ್ತಾಗಲ್ಲ. ಯಾಕಂದ್ರೆ ಏನಾಗಿದೆ ಅಂತಾನೂ ಕೂಡ ಅವರಿಗೆ ತಿಳಿಯೋದಿಲ್ಲ. ಇದೇ ವೇಳೆ ಅಳಿಯನ ಅವತಾರವನ್ನ ಕಂಡು ಮಾವ ಪೇಚಾಡಿ ಮಗಳ ಬಾಳನ್ನ ಹಾಳು ಮಾಡದೆ ಅಂತ ಕಣ್ಣೀರನ್ನ ಇಡ್ತಾರೆ. ನಿನಗೆ ಹೆಂಡತಿ ಮಕ್ಕಳು ಬೇಡವಾ ಅಂತ ಪ್ರಶ್ನೆ ಮಾಡಿದಾಗ ನನಗೆ ನನ್ನ ತೃತೀಯ ಲಿಂಗಿಗಳ ಕುಟುಂಬವೇ ಇಷ್ಟ, ಹೆಂಡತಿ ಮಕ್ಕಳು ಬೇಡ, ನಿಮ್ಮ ತಂಟೆಗೆ ನಾನು ಬರೋದಿಲ್ಲ, ನನ್ನನ್ನು ನನ್ನ ಪಾಡಿಗೆ ಬಿಟ್ಟು ಬಿಡಿ ಅಂತ ಹೇಳಿದ್ದಾರೆ. ಪೊಲೀಸರು ಮುಚ್ಚಳಿಕೆ ಪತ್ರವನ್ನ ಬರೆಸಿಕೊಂಡು ನಾಪತ್ತೆಯಾಗಿರುವಂತಹ ಪ್ರಕರಣವನ್ನ ಇತ್ಯರ್ಥ ಮಾಡ್ತಾರೆ.